ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಚಾ ಚಾನಲ್ ಇದೆ, ಚಾನಲ್ ಮೇಲೆ ತುಂಬ ದಿನದಿಂದ ಆಲ್ಮೋಸ್ಟ್ ಒಂದು ಹನ್ನೆರಡು ತಿಂಗಳು ಆಗಿರ್ಬೋದು ಅವ್ರು ಕೆಲಸ ಮಾಡ್ತಿದ್ದಾರೆ. ಚಾನಲ್ ಮಾನಿಟೈಸ್ ಆಗಿದೆ, ಡಾಲರ್ಸ್ ಜನ್ರೇಟ್ ಆಗ್ತಿದೆ, ಆದರೆ ಅಮೌಂಟ್ ಅವ್ರ ಕೈ ಇನ್ನೂವರೆಗೂ ಸೇರಿಲ್ಲ. ಸೊ ಈ ಪ್ರಾಬ್ಲಮ್ ಅವ್ರ ಚಾನಲ್ ಮೇಲೆ ಆಗಿತ್ತು ಅನ್ನೋದ್ರ ಬಗ್ಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸೊ ಇವತ್ತು ಏನಾಯಿತು ಅದರ ಬಗ್ಗೆ ಒಂದು ಸ್ವಲ್ಪ ಕನ್ಫರ್ಮೇಷನ್ ಕೊಡಬೇಕು ಅಂತ ಈ ರೀತಿ ವಿಡಿಯೋ ಮಾಡ್ತಿದ್ದೀನಿ. ಸೊ ಇಲ್ಲಿ ನೋಡಿ, ನನ್ನ ಹತ್ರ ಆ ಚಾನಲ್ ಬಂದಿತ್ತು. ಆ ಚಾನಲ್ ಯಾವುದು ಅಂತ ಇಲ್ಲಿ ನಾನು ಹೇಳಲ್ಲ, ಅವರೇ ಅವ್ರ ಚಾನಲ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಅವ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಬಟ್ ಈಗ ಅವ್ರ ಚಾನಲ್ ಮೇಲೆ ಆಗಿರೋ ಅರ್ನಿಂಗ್ ಏನಾಯಿತು ಅನ್ನೋದು ಒಂದು ಸ್ವಲ್ಪ ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಆ್ಯಡ್ಸೆನ್ಸ್ ಅಕೌಂಟ್ ಓಪನ್ ಮಾಡ್ತಿದ್ದೀನಿ, ಅವ್ರದ್ದೇ ಆ್ಯಡ್ಸೆನ್ಸ್ ಅಕೌಂಟ್ ಇದೆ. ಸೊ ಇಲ್ಲಿ ನೋಡ್ಬೋದು, ಈಗ ಇವ್ರ ಚಾನಲ್ ಮೇಲೆ forty six point sixty dollar ಅಷ್ಟೇ ಉಳಿದಿದೆ. ನಿನ್ನೆ ನೋಡಿದರೆ ತುಂಬ ಜಾಸ್ತಿ ಆ ಚಾನಲ್ ಮೇಲೆ ಅರ್ನಿಂಗ್ ಇತ್ತು. ಇಲ್ಲಿ ನೋಡ್ಬೋದು, ಆ ಅರ್ನಿಂಗ್ ಇಲ್ಲಿ ತೋರಿಸ್ತಿದೆ ನಿಮಗೆ, ಫೋರ್ ಫಿಫ್ಟಿ ತ್ರೀ ಡಾಲರ್, ನಾಲ್ಕುನೂರ ಐವತ್ತ್ಮೂರು ಡಾಲರ್ ಇದೆ. ಸೊ ಈ ಅಮೌಂಟ್ ಎಲ್ಲಿಂದ ಪೆಂಡಿಂಗ್ ಇತ್ತು ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ತ್ರೀ ಮಂತ್ಸ್ ಅಂತ ಸೆಲೆಕ್ಟ್ ಇದೆ, ಇಲ್ಲಿ ಆಲ್ ಟೈಮ್ ನಾನು ತೋರಿಸ್ತೀನಿ. ಒಂದು ಪೇಮೆಂಟ್ ಇಲ್ಲಿವರೆಗೂ ಇವರು ತೊಗೊಂಡಿಲ್ಲ ಸ್ನೇಹಿತರೆ. ನಾನಿಲ್ಲಿ ಆಲ್ ಟೈಮ್ ತೋರಿಸ್ತೀನಿ ನಿಮಗೆ. ಆಲ್ ಟೈಮಲ್ಲಿ ಇವರಿಗೆ ಮಾನಿಟೈಸ್ ಆಗಿ ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಒಂದು ವರ್ಷ ಆಯಿತು ಈಗ. ಸೊ ಮಾನಿಟೈಸೇಷನ್ ಆನ್ ಆಗಿದೆ, ಅದಾದಮೇಲೆ ಆ ಡಾಲರ್ ಜನ್ರೇಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ಬೋದು, ಸೆವೆನ್ ಆಗಿದೆ, twenty five, fifty five, seventy six, one one four ಅಂತ ಇಲ್ಲಿ ಜುಲೈಯಲ್ಲಿ ಆಗಿದೆ ಫಸ್ಟ್ ಪೇಮೆಂಟ್. ಬಟ್ ಇಲ್ಲಿ ಯಾವುದೇ ರೀತಿಯಿಂದ ಪೇಮೆಂಟ್ Release ಆಗಿ ಆಗಿಲ್ಲ. ಅದಾದಮೇಲೆ ನೋಡಿ, ಆಗಸ್ಟ್ನಲ್ಲಿನೂ ಆಗಿದೆ, ಪೇಮೆಂಟ್ ಹೋಗಿಲ್ಲ, ಪೆಂಡಿಂಗ್ ಇದೆ, ಅಲ್ಲೇ ಇಲ್ಲಿನೂ ಪೆಂಡಿಂಗ್ ಇದೆ. ಸೊ ಹೀಗೆ ಡಾಲರ್ ಡಾಲರ್ ಜನ್ರೇಟ್ ಆಗ್ತಾನೆ ಬಂದಿದೆ, ಬಟ್ ಪೇಮೆಂಟೇ ಇವ್ರ ಕೈ ಸೇರಿಲ್ಲ. Because ಇವರು ಒಂದು ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂಡಿದ್ರು. ಸೊ ಆ ಪ್ರಾಬ್ಲಮ್ ನಾನು ಸಾಲ್ವ್ ಮಾಡಿದ ಮೇಲೆ ಇವತ್ತು ಪೇಮೆಂಟ್ Release ಆಗಿದೆ. ಇಲ್ಲಿ ನೋಡ್ಬೋದು, ಫೆಬ್ರವರಿ ಹದಿಮೂರು ಫೆಬ್ರವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು. ಸೊ ಇವತ್ತು ಅದು Release ಆಗಿದೆ. ಟೋಟಲ್ ಆಗಿರೋ ಅಮೌಂಟ್ ಎಷ್ಟು ಅಂದರೆ ನಾಲ್ಕುನೂರ ಐವತ್ಮೂರು ಡಾಲರ್ ಆಗಿತ್ತು. ಸೊ ಅಲ್ಲಿ ಫೋರ್ not five dollar ಅಷ್ಟೇ Release ಆಗಿದೆ. Because ಇದು ಈ ಮಂತ್ ಆ್ಯಡ್ ಆಗಿದೆ, ಕ್ರೆಡಿಟ್ ಆಗಿದೆ. ಸೊ ಇದು ಲೆಸ್ ಆಗಿ ಈ ಸೈ ಈ ಸೈಕಲ್ಗೆ ಅದು ಬರಬೇಕಾಗಿತ್ತು, ಬಟ್ ಇದು ಪೆಂಡಿಂಗ್ ಆಗಿದೆ. ಸೊ ಈಗ ಅವರಿಗೆ Release ಆಗಿರೋ amount four nought five dollar ಸ್ನೇಹಿತರೆ, ನಾಲ್ಕುನೂರ ಐದು ಡಾಲರ್ ಇವರಿಗೆ Release ಆಗಿದೆ, ಇವತ್ತೇ Release ಆಗಿದೆ. ಸೊ ಇಲ್ಲಿ ಒಂದು ಸ್ವಲ್ಪ ಕ್ಲಿಕ್ ಮಾಡಿ ತೋರಿಸ್ತೀನಿ, because ಇದು ಒಂದು ಸ್ವಲ್ಪ ಶೋ ಮಾಡೋದಿರಲ್ಲ. ಸೊ ಒಂದು ಸ್ವಲ್ಪ ಇಲ್ಲಿ ಹೈಡ್ ಮಾಡ್ತೀನಿ, ಡೀಟೇಲ್ಸ್ ಎಲ್ಲ ಹೈಡ್ ಮಾಡೋದಿರುತ್ತೆ, ಬರೀ ಡಾಲರ್ಸ್ ಇಲ್ಲಿ ಮಾತ್ರ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಎಷ್ಟು ಆಗಿದೆ ಅಂತ.
ಸೊ ಆ ಡೇಟ್ ಕೂಡ ಇಲ್ಲಿ ನೋಡ್ಬೋದು. ಡೇಟ್ ಎಷ್ಟು ತೋರಿಸ್ತೀನಿ ನಿಮಗೆ. ಡೇಟ್ ನೋಡಿ, ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಇವತ್ತೇ release ಆಗಿದೆ. ಈಗ ಜಸ್ಟ್ release ಆಗಿದೆ ಪೇಮೆಂಟ್. ನಿನ್ನೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೆ, ಇವತ್ತು ಪೇಮೆಂಟ್ release ಆಗಿದೆ. ಪೇಮೆಂಟ್ release ಆಗಿದ್ದು ಇಲ್ಲಿ ಡೇಟ್ ಟೈಮ್ ನೋಡ್ಬೋದು, ಎರಡು ಎಂಟು ಗಂಟೆ ಹನ್ನೊಂದು ನಿಮಿಷಕ್ಕಿದು ಮೆಸೇಜ್ ಬಂದಿದೆ. ಇನ್ನೂ ಇವ್ರು ಮೆಸೇಜ್ ನೋಡಿಲ್ಲ, ಇವ್ರು ಗೊತ್ತಿಲ್ಲ ಅನಿಸುತ್ತೆ. ಸೊ ಇಲ್ಲಿ ನಾನು ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿಯೂ ಕೂಡ ಈ ಮೆಸೇಜ್ ಬಂದಿದೆ, ನೋಡ್ಬೋದು, ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಐಗೋ ಅಂತ ಬಂದಿದೆ. ಸೊ ತುಂಬ ದಿನದಿಂದ ಇವರು ಅರ್ನಿಂಗ್ ಮಾಡ್ತಿದ್ದಾರೆ, ಬಟ್ ಇವರಿಗೆ ಪೇಮೆಂಟ್ ಇವ್ರ ಚಾನಲ್ನಿಂದ ಇವರಿಗೆ ಸಿಕ್ಕೇ ಇರಲಿಲ್ಲ. ಸೊ ಇದನ್ನು ನಾನು ಸಾಲ್ವ್ ಮಾಡಿಕೊಟ್ಟು ಪೇಮೆಂಟ್ ಬರೋ ಹಾಗೆ ಮಾಡಿ ಕೊಟ್ಟಿದ್ದೀನಿ. ಸೊ ತುಂಬ ಖುಷಿಯಲ್ಲಿ ಇರ್ತಾರೆ. ಇನ್ನೂ ನೋಡಿಲ್ಲ ಅನಿಸುತ್ತೆ, ನೋಡಿದರೆ ಖುಷಿ ಪಡ್ತಾರೆ. ಸೊ ಒಂದು ಈ ರೀತಿ ಪ್ರಾಬ್ಲಮ್ ಇತ್ತು ಚಾನಲ್ ಮೇಲೆ, ನಾನು ಇದನ್ನು ಸರಿ ಮಾಡಿ ಕೊಟ್ಟಿದ್ದೀನಿ. ಈಗ ಪೇಮೆಂಟ್ ಇವ್ರ ಕೈ ಸೇರುತ್ತೆ. ಸೊ ಈ ರೀತಿ ಏನಾದರೂ ನಿಮಗೂ ಆ್ಯಡ್ಸೆನ್ಸಲ್ಲಿ ಪೇಮೆಂಟ್ ಆಗಿದೆ ಆದರೂ ರಿಸೀವ್ ಆಗ್ತಾ ಇಲ್ಲ ಅಂದರೆ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಏನಿದೆ ಅಂತ ಚೆಕ್ ಮಾಡಿ ಸರಿ ಮಾಡಿ ನಾನು ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ಮಾಡಿ, ಏನಾದರೂ ಇಶ್ಯೂ ಇದ್ದರೆ ನಾನು ಸ್ವಲ್ಪ ಚಾರ್ಜ್ ಮಾಡಿ ಈ ರೀತಿ ಕೆಲಸ ಮಾಡ್ತಿರ್ತೀನಿ. ನಂಬರ್ ನನ್ನ ಚಾನಲ್ ಮೇಲೆ ಒಂದು ವೀಡಿಯೋ ಮಾಡಿ ಹಾಕಿ ಅದರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಸೊ ಅದರಿಂದ ನಂಬರ್ ತೊಗೊಂಡು ಅದರ ವಿಡಿಯೋ ನೋಡಿ ನಂಬರ್ ತೊಗೊಂಡು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇದು ಎಲ್ಲ ಮಾಡಿಕೊಡೋಕ್ಕೆ ಒಂದು ಸ್ವಲ್ಪ ಚಾರ್ಜಸ್ ಎಲ್ಲ ಮಾಡ್ತಿರ್ತೀನಿ. ಸೊ ಬೇಕು ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ರೀತಿ ಸಮಸ್ಯೆನ ಬಗೆಹರಿಸ್ಕೋಬೋದು. So four four nought five dollar ಅಂದರೆ ಆಲ್ಮೋಸ್ಟ್ ಇಲ್ಲಿ ಪೇಮೆಂಟ್ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ. U S D to I N R ಇಲ್ಲಿ ನಾನು ಮಾಡಿದರೆ ಒಂದು ನಾಲ್ಕುನೂರ ಐದು ಡಾಲರ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ಸಾವಿರ ರೂಪಾಯಿ ಇವರಿಗೆ ಇವ್ರ ಕೈ ಸೇರಲಿದೆ. ಈ ವೀಕ್ ಆಲ್ಮೋಸ್ಟ್ ಮುಗಿಲಿಕ್ಕೆ ಬಂದಿದೆ. ಸೊ ಎರಡು ಮೂರು ದಿನ ಇದೆ ಟೈಮು. ಸೊ ಎರಡು ಮೂರು ದಿನದಲ್ಲಿ ಆಗಲಿಕ್ಕಿಲ್ಲ. ಮಂಡೇ ಟ್ಯೂಸ್ಡೇ ಇವ್ರಿಗೆ ಪೇಮೆಂಟ್ ಇವ್ರ ಬ್ಯಾಂಕ್ ಅಕೌಂಟಿಗೆ ಬಂದ್ಬಿಡುತ್ತೆ, ಇವ್ರ ಕೈ ಸೇರುತ್ತೆ. ಸೊ ಈಗ ಈ ಅಮೌಂಟ್ ಬರುತ್ತೆ. ಸೊ ಅಮೌಂಟು ಇಷ್ಟಿದೆ. ತುಂಬ ಹೊತ್ತಿಂದ ವೇಟ್ ಮಾಡ್ತಾಯಿದ್ರು, ಸೊ ಸಾಲ್ವ್ ಮಾಡಿಕೊಟ್ಟಿದ್ದೀನಿ. ಸೊ ಈ ರೀತಿ ಏನಾದರೂ ಸಮಸ್ಯೆ ಇದ್ದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.